ಯಾಕಂತಂದ್ರೆ ದೇವಸ್ಥಾನಗಳಿರ್ಬೋದು, ಒಂದು ಹಿರೀಕರು ಅಂತ ಬಂದವಾಗ ನಿಮಗೆ ಗೊತ್ತಿರ್ಬೋದು, ಚಪ್ಪಲಿ ಎಲ್ಲ ಹಾಕೋದು, ಮುಳ್ಳುಗಳು, ಗಾಜಪ್ಪುಗಳು, ಇಲ್ಲ ಏನೋ ಒಂದು ಇದಿರೋದ್ರ, ಇಲ್ಲ ಬಿಸಿಲು ರೋಡ್. ನನಗೇನೋ ಬೇರೆ ಕಾಲಲ್ಲಿ ಓಡಾಡ್ರೆ ಕಂಫರ್ಟಬಲ್, ನಾನು ಓಡಾಡ್ತೀನಿ ಅಷ್ಟೇ.
ಇನ್ನೊಂದು ಪ್ರಶ್ನೆ, ಅಲ್ಲಿ ವರ್ತೂರ್ ಸಂತೋಷ್ ಅಂತ ಹೇಳಿ ನಂಬರ್ ಹಾಕಿದ್ದೀರಾ. ಆಫ್ಟರ್ ಬಿಗ್ ಬಾಸ್ ತುಂಬಾ ವೈರಲ್ ಆಗಿತ್ತು ಅದೆಲ್ಲ, ಸಿಕ್ಕಾಪಟ್ಟೆ ಫೋನ್ಗಳು, ಅದೇನಾದ್ರು ಪ್ರಾಬ್ಲಮ್ ಆಯ್ತಾ ಅಂತ?
ಪ್ರಾಬ್ಲಮ್ ಅನ್ನೋ ಮಾತು ಹೇಳಲ್ಲ ನಾನು, ಯಾಕಂದ್ರೆ ನಂಬರ್ ನಾವು ಕೊಟ್ಟಿರೋದಕ್ಕೆ ಅವ್ರು ಮಾಡೋದು. ಒಂದು ದಿನಕ್ಕೆ ಬರ್ತದೆ 7,000, 8,000 ಕಾಲ್ಸು.
ಅಷ್ಟೊಂದು ಬರ್ತಾ ಇದೆ.
ಒಂದು 6-7 ಸಾವಿರ ವಾಟ್ಸಪ್ ಮೆಸೇಜ್ಗಳು. ನಾನು ಚಾರ್ಜ್ ಹಾಕಿ ಆನ್ ಮಾಡಿದ್ರೆ ಒಂದು ಅವರ್ಗೆ ಅದೇ ಆಫ್ ಆಗಿ ಹೋಗ್ತದೆ, ಸ್ವಿಚ್ ಆಫ್. ಆದ್ರನ್ನ ಇನ್ನು ಸ್ವಲ್ಪ ದಿನ ಅಷ್ಟು ಕಡಿಮೆ ಆಗಲಿ. ನಂಬರ್ ಏನು ಚೇಂಜ್ ಮಾಡಿಲ್ಲ, ನಂಬರ್ ಅದೇನೆ.
ನಿಮಗೆ ಸಿನಿಮಾ ಇಂಟ್ರೆಸ್ಟ್ ಏನಾದ್ರು ಇದೆಯಾ ಅಂತ?
ಇಲ್ಲ ಅಣ್ಣ,
ಏನಾದ್ರು ಚಿಕ್ಕ ಚಿಕ್ಕ ಪಾತ್ರ ಮಾಡೋದು, ಅತಿಥಿ ರೋಲ್ ಥರ?
ಇಲ್ಲ, ಇವಾಗ ಈ ಹಳ್ಳಿಕಾರ್ ಕಾನ್ಸೆಪ್ಟ್ ಅಲ್ಲೇ ತುಂಬ ಸುಮಾರು ಜನ ಪ್ರೊಡ್ಯೂಸರ್ಸು, ಡೈರೆಕ್ಟರ್ಸು ಮಾಡಬೇಕು ಅಂತ ನಮ್ಮ ಹೊಸಕೋಟೆ ಸೀನಣ್ಣನು ಮಾಡಿಬಿಡೋಣ ಸಂತೋಷ್, ಏನಾಗ್ತೈತೆ ಅಂತಂದ್ರು. ನಮ್ಮ ನ್ಯಾಚುರಲಿಟಿಗೆ ನಾನು ಮಾತಾಡ್ದಂಗೆ ಮಾಡೋದಿದ್ರೆ ಮಾಡ್ತೀನಿ. ಅವರು ಹೇಳ್ಕೊಟ್ಟು ಹಿಂಗೆ ಮಾಡ್ಬೇಕಂದ್ರೆ ನನ್ನ ಕೈಯಾಗಲ್ಲ. ಏನೈತೋ ಅದು. ಯಾಕಂತಂದ್ರೆ ಜನಕ್ಕೆ ತಲುಪಬೇಕಾಗಿರೋ ಇನ್ಫಾರ್ಮೇಶನ್ನು ತಲುಪ್ತೈತೆ, ಇದ್ರ ನಿಂಕ ಒಳ್ಳೇದಾಗ್ತೈತೆ ಅಂದ್ರೆ ಮಾಡ್ತೀನಿ ನಾನು.
Okay, super sir. Sir.